ಅಂಬಿ ಕುಟುಂಬದ ಸಂಭ್ರಮದಿಂದ ದೊಡ್ಡ ಮಗನೇ ದೂರ. ಯಾವುದೇ ಶೂಟಿಂಗ್ ಇಲ್ಲ ಅಂದ್ರೂ ಕೂಡ ಬಂದಿಲ್ಲ ದರ್ಶನ್. ಮದರ್ ಇಂಡಿಯಾ ಮನೆ ಶುಭ ಕಾರ್ಯಕ್ಕೆ ಗೈರಾಗಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಯುದ್ಧವೇ ನಡೆದಿತ್ತು. Sumalatha ಮತ್ತು ಅಭಿಷೇಕ್, ಅವಿವಾ ಅನ್ಫಾಲೋ, ಎಲ್ಲರನ್ನೂ ಅನ್ಫಾಲೋ ಮಾಡಿದ್ರು ದರ್ಶನ್. ಇದೀಗ ನಾಮಕರಣದಿಂದಲೂ ಕೂಡ ದೂರ ಉಳಿದಿದ್ದಾರೆ ನಟ ದರ್ಶನ್. ಎಸ್, ನಾಮಕರಣ ಅದರಲ್ಲೂ ಅಂಬರೀಷ್ ಮನೆಯ ಫಂಕ್ಷನ್ ಅಂತ ತಕ್ಷಣ ಎಲ್ಲರಿಗೂ ಕುತೂಹಲ ಇದ್ದಿದ್ದು ದರ್ಶನ್ ಆಬ್ಸೆಂಟ್ ಆಗ್ತಾರಾ ಅಥವಾ ಅಟೆಂಡ್ ಮಾಡ್ತಾರಾ ಅಂತ. ಬಟ್ ಯಾವುದೇ ಕಾರ್ಯಕ್ರಮ ಬ್ಯುಸಿ ಶೆಡ್ಯೂಲ್ ಇಲ್ಲ ಅಂದ್ರೂ ಕೂಡ ದರ್ಶನ್ ಅಲ್ಲಿ ಭಾಗಿಯಾಗಿಲ್ಲ. ರೀಸನ್ ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಾಗ್ತಾ ಇರುವಂಥದ್ದು ಮೊನ್ನೆ ನಡೆದಂತಹ ಈ ಫಾಲೋ ಅನ್ಫಾಲೋ ಯುದ್ಧವೇ ಇದಕ್ಕೆ ಕಾರಣ ಅಂತ ಮೇಲ್ನೋಟಕ್ಕೆ ಹೇಳಲಾಗ್ತಾ ಇದೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚೇತನ್ ನೀಡ್ತಾರೆ. ಚೇತನ್, ಮೊದಲಿಗೆ ಈ ರಾಣಾ ಅಮರ್ ಅಂಬರೀಶ್ ಈ ಹೆಸರಿನ ವೈಶಿಷ್ಟ್ಯತೆ, ಅದರ ಜೊತೆಗೆ ಕುತೂಹಲ ಇದ್ದಿದ್ದು ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾರೆ, ಪ್ರಮುಖವಾಗಿ ದರ್ಶನ್ ಬರ್ತಾರಾ ಇಲ್ವಾ ಅಂತ. ಸೊ ಹೆಚ್ಚಿನ ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಎಸ್, ನೀವು ಹೇಳಿದಾಗೆ ಇಂದು ರೆಬಲ್ ಸ್ಟಾರ್ ಅಂಬರೀಶ್ ಹಾಗೂ Sumalatha ಅವರ ಮೊಮ್ಮಗನ ನಾಮಕರಣ ತುಂಬಾ ಅದ್ದೂರಿಯಾಗಿ ನಡೆದಿರ್ತಕ್ಕಂಥದ್ದು. ಅದು ಕೂಡ ಖಾಸಗಿ ಹೋಟೆಲ್ನಲ್ಲಿ ತುಂಬಾ ವಿಜೃಂಭಣೆಯಿಂದ ನಡೆದಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸ್ಯಾಂಡಲ್ವುಡ್ ನ ಗಣ್ಯಾದಿ ಗಣ್ಯರು ಬಂದಿದ್ದಾರೆ. ಆದ್ರೆ ಪ್ರಮುಖವಾಗಿ ಏನು Sumalatha ಅವರಿಗೆ ಏನು ತಾಯಿಯ ಒಂದು ಪಾತ್ರವನ್ನು ಲೈಕ್ ಎಲ್ಲರ ಮುಂದೆ ಗೊತ್ತಿರ್ತಕ್ಕಂಥ ದರ್ಶನ್ ಅವರೇ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ. ಇದು ದೊಡ್ಡ ಒಂದು ಸುದ್ದಿ ಆಗಿರ್ತಕ್ಕಂಥದ್ದು ಸದ್ಯಕ್ಕೆ. ಅದು ಬಿಟ್ಟು ದರ್ಶನ್ ಅವರನ್ನ ಬಿಟ್ಟು ಎಲ್ಲರೂ ಭಾಗಿಯಾಗಿರ್ತಕ್ಕಂಥದ್ದು, ಗುರುಕಿರಣ್ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಅವರಾಗಿರ್ಬೋದು, ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಯಾವುದೇ ರೀತಿಯಾದ ಬೇರೆಯವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅಲೋ ಮಾಡಿಲ್ಲ. ಓನ್ಲಿ ಪರ್ಸನಲ್ ಏನು ಫ್ಯಾಮಿಲಿ ಇದೆ, ಅದು ಬಿಟ್ಟರೆ ಸ್ವಲ್ಪ ಜನಕ್ಕೆ ಮಾತ್ರ ಆಹ್ವಾನ ಕೊಡಲಾಗಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ. ಇನ್ನು ರಾಣಾ ಅಮರ್ ಅಂಬರೀಶ್ ಅಂತ ಹೆಸರಿಡೋಕೆ ಕಾರಣ ನೋಡೋದಾದ್ರೆ ಅವರ ತಾತನ ಹೆಸರು ಇದಕ್ಕೆ ಲಿಂಕ್ ಇರ್ತಕ್ಕಂಥದ್ದು, ರಾಣಾ ಅಮರ್ ಅಂಬರೀಶ್ ಅಂತಕ್ಕಂಥದ್ದು. ಈ ರೀತಿಯಾಗಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು, ತುಂಬಾ ಗೌಪ್ಯವಾಗಿ ಈ ಒಂದು ಸಂಭ್ರಮವನ್ನ ಆಚರಿಸ್ತಾ ಇರ್ತಕ್ಕಂಥದ್ದು ಅಂಬರೀಶ್ ಕುಟುಂಬ ಸದ್ಯಕ್ಕೆ.
ಚೇತನ್, ಇದರ ಜೊತೆಗೆ ದರ್ಶನ್ ಬಂದಿಲ್ಲ, ಅಟೆಂಡ್ ಆಗಿಲ್ಲ ಅನ್ನೋ ಸುದ್ದಿ ಗೊತ್ತಿದೆ. ಬಟ್ ದರ್ಶನ್ ಅವರಿಗೆ ಇನ್ವಿಟೇಷನ್ ಹೋಗಿದ್ಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಿಲ್ಲ. ಸೊ ಕರ್ದಿದ್ದಾರಾ, ಕರೆದ್ರೂ ಬಂದಿಲ್ವಾ ದರ್ಶನ್ ಅವರು, ಅಥವಾ ಬ್ಯುಸಿ ಏನಾದ್ರೂ ಇದ್ರಾ?
ಹೌದು, ಇದು ಒಂದು ದೊಡ್ಡ ಪ್ರಶ್ನೆ ಕೂಡ ಹೌದು. Sumalatha ಮೊಮ್ಮಗನ ನಾಮಕರಣಕ್ಕೆ ದರ್ಶನ್ ಆಗಮಿಸ್ತಾರಾ ಅಂತಕ್ಕಂಥ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇತ್ತು. ಆದ್ರೆ ದರ್ಶನ್ ಅವರು ಇಲ್ಲಿ ಆಗಮಿಸಿಲ್ಲ. ಇದಕ್ಕೆ ಕಾರಣ ಇವರೇ ಸ್ವತಃ ಯಾವುದೇ ರೀತಿಯಾದ ಇನ್ವಿಟೇಷನ್ ಕೊಟ್ಟಿಲ್ಲ. ಆದ್ರೆ ಮೇಲ್ನೋಟಕ್ಕೆ ನೋಡೋದಾದ್ರೆ ಈ ಒಂದು ದರ್ಶನ್ ಅವರು ಕೂಡ ಡೆವಿಲ್ ಸಿನಿಮಾದ ಚಿತ್ರೀಕರಣದಲ್ಲಿ ಮೈಸೂರಿನಲ್ಲಿ ನಿನ್ನೆ ಅಷ್ಟೇ ಮುಗಿದಿರ್ತಕ್ಕಂಥದ್ದು. ಇದು ದರ್ಶನ್ ಯಾವುದೇ ಶೂಟಿಂಗ್ ಇಲ್ಲ, ಆದ್ರೂ ಕೂಡ ದರ್ಶನ್ ನಾಮಕರಣಕ್ಕೆ ಬಂದ್ರೆ ತಾಯಿ ಹಾಗೂ ಮಗನ ನಡುವೆ ಏನು ಮನಸ್ತಾಪ, ಏನು ಸುದ್ದಿ ಏನಿತ್ತು, ಆ ಬ್ರೇಕ್ ಬೀಳಲಿದೆ ಅಂತಕ್ಕಂಥ ಒಂದು ಊಹಾಪೋಹಗಳು ಕೇಳಿ ಬರ್ತಾ ಇತ್ತು. ಆದ್ರೆ ದರ್ಶನ್ ಅವರು ಇಲ್ಲಿ ಕೂಡ ಅಟೆಂಡ್ ಆಗಿಲ್ಲ. ಕಾರಣ ಇವರೇ ಆಗಿ ಇವರು ಏನು Sumalatha ಅವರಾಗಿರ್ಬೋದು, ಅಭಿಷೇಕ್ ಅವರಾಗಿರ್ಬೋದು, ಯಾವುದೇ ರೀತಿಯ ಆಮಂತ್ರಣವನ್ನ ದರ್ಶನ್ ಅವರಿಗೆ ಕೊಟ್ಟಿಲ್ಲ ಅಂತಕ್ಕಂಥ ಮಾಹಿತಿಗಳು ಈಗ ಲಭ್ಯವಾಗ್ತಾ ಇದೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಡೀಟೇಲ್ಸ್ಗೆ. ಸೊ ತಮ್ಮನ್ನ ಮಗನ ನಾಮಕರಣಕ್ಕೆ ದರ್ಶನ್ ಅಟೆಂಡ್ ಆಗಿಲ್ಲ.
ಮಗದೊಂದು ಕಡೆ ಕುತೂಹಲ ಇರುವಂಥದ್ದು, ಇವ್ರು ಕರೆದಿದ್ರಾ, ಇನ್ವಿಟೇಷನ್ ಕೊಟ್ಟಿದ್ರಾ? ಇಷ್ಟೆಲ್ಲ ಇನ್ಸಿಡೆಂಟ್ ಆದ ನಂತರ, ಘಟನೆಯ ನಂತರ ದರ್ಶನ್ ಅವ್ರಿಗೆ ಕಾಲ್ ಹೋಗಿತ್ತಾ? ಹೋದ್ರೂ ಕೂಡ ದರ್ಶನ್ ಅವ್ರು ಬಂದಿಲ್ವಾ, ಮುನಿಸ್ಕೊಂಡಿದ್ದಾರಾ? ಫಾಲೋ ಅನ್ಫಾಲೋ ಯುದ್ಧ ನಿಜವಾ? ಯಾಕಂದ್ರೆ ಮೇಲ್ನೋಟಕ್ಕೆ ಅವ್ರು ತೇಪೆ ಹಚ್ಚೋ ಕೆಲಸ ಮಾಡಿದ್ರು, ಇಲ್ಲ ಅಂಥದ್ದೇನಾಗಿಲ್ಲ. ಅವ್ರು ನಮ್ಮನ್ನು ಮಾತ್ರ ಅಲ್ಲ, ಅವರು ಸ್ವಂತ ಮಗನನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ, ವೈಫನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ ಅಂತ Sumalatha ಅವರು ತೇಪೆ ಹಚ್ಚೋ ಕೆಲಸ ಮಾಡಿದ್ರು. ದೊಡ್ಡ ಪ್ರಸಂಗ ಏನಲ್ಲ ಅಂತ. ಬಟ್ ಒಂದು ಪ್ರತಿ ವರ್ಷ ನಡೆಯುವಂತಹ ಬರ್ತ್ಡೇ ಸೆಲೆಬ್ರೇಷನ್ಗೂ ಹೋಗ್ತಾ ಇದ್ದ ದರ್ಶನ್ ಅವರ ತಮ್ಮನ ಮಗನ ನಾಮಕರಣ ಇದ್ರೂ ಕೂಡ ಹೋಗಿಲ್ಲ ಅಂದಾಗ ತುಂಬ ಕ್ಲೋಸೆಸ್ಟ್ ಸರ್ಕಲಿಗೆ ಮಾತ್ರ ಅವರು ಇನ್ವಿಟೇಷನ್ ಕೊಟ್ಟಂಗೆ ಕಾಣಿಸ್ತಾ ಇದೆ. ಸೊ ಅಂಥ ಫಂಕ್ಷನ್ಗೂ ಹೋಗಿಲ್ಲ ಅಂದಾಗ ಸಮಥಿಂಗ್ is wrong ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಅಂಬರೀಷ್ ಅವರ ಒಂದು Abishek Ambareesh ಅವರ ಮಗನ ನಾಮಕರಣ ಅಂದ ತಕ್ಷಣ ಹೆಸರೇನಿಟ್ಟಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚು ಕುತೂಹಲ ಮೂಡಿಸ್ತಾ ಇದ್ದಿದ್ದು ಎಲ್ರಿಗೂ, ದರ್ಶನ್ ಅವ್ರು ಹೋಗ್ತಾರಾ ಇಲ್ವಾ ಅಂತ. ಬಟ್ ಇಲ್ಲ, ಬಂದಿಲ್ಲ ಅವರು. ಮಗದೊಂದು ಕಡೆ ಇನ್ವಿಟೇಷನ್ ಕೂಡ ಅವ್ರಿಗೆ ಹೋಗಿಲ್ಲ, ಕರೆದಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಿಗ್ತಾ ಇರೋ ಮಾಹಿತಿ. ಒಂದು ಕಡೆ ತಾಜ್ ವೆಸ್ಟಿನಲ್ಲಿ ನಡೀತಾ ಇರುವಂತಹ ನೇಮಿಂಗ್ ಸೆರೆಮನಿಯ ಚಿತ್ರಣವನ್ನ, ವೈಭವವನ್ನ ಗಮನಿಸ್ತಾ ಇದ್ದೀರಾ.